ಅನೂಪ್ ನಮ್ಮ ಹೆಮ್ಮೆ. ಈ ಶಾಲೆಯಲ್ಲಿ ಓದಿದಂತ
शहीद को सलामी देगा। सलामी।
ಬೇಕಾದ್ರೆ ಸೈನ್ಯದ ಒಂದಷ್ಟು ಮಂದಿಯ ಜವಾಬ್ದಾರಿ ಮತ್ತು ಕರ್ತವ್ಯದೊಂದಿಗೆ ಅತ್ಯಂತ ನಾವೆಣಿಸಿದ ಸಮಯದಲ್ಲಿ ಇಲ್ಲಿಗೆ ತಂದು
ಏನನ್ಸುತ್ತೆ?
ಅವ್ರಿನ್ನೂ ಬದುಕಬೇಕಿತ್ತು, ಅವ್ರಿನ್ನೂ ಜೀವಿಸಬೇಕಿತ್ತು, ಅವ್ರಿನ್ನೂ ದೇಶ ಸೇವೆ ಮಾಡಬೇಕಿತ್ತು, ನಮ್ಮೊಟ್ಟಿಗೆ ಇರಬೇಕಿತ್ತು ಅಷ್ಟೆ. ಅಲ್ಲಿ ಫೋಟೋ ಇತ್ತಲ್ಲ ಬ್ಯಾನರಲ್ಲಿ ಹಾಕಿದ್ದು, ಅದು ಡಿಸೆಂಬರ್ ಮೂರಿಗೆ ತೆಗೆದದ್ದು. ಆ ಫೋಟೋ ನೋಡ್ಕೊಂಡು ಅವ್ರು ಹೇಳಿದ್ರು, ಎಷ್ಟು ಚಂದ ಬಂದಿದೆ ಈ ಫೋಟೋ, ಈ ಫೋಟೋನ ಫ್ರೇಮ್ ಹಾಕುವ ನಾವಂದರು. ಬಟ್ ಈ ಥರ ಫ್ರೇಮ್ ಆಗ್ತದೆ ನಾನು ಅಂದ್ಕೊಂಡಿರಲಿಲ್ಲ.
ಸರ್, ಪುನಃ ಪುನಃ ಬರೋದು ಬೇಡ ಪ್ಲೀಸ್. ಒಮ್ಮೆ ನೋಡ್ಕೊಂಡು ಹೋದವರು ದಯಮಾಡಿ ನೇರವಾಗಿ
ಹೌದು.
ಕಳೆದ ವಾರವಷ್ಟೇ ಬಂದಿದ್ರು ಮನೆಗೆ,
ನೇರವಾಗಿ
ಆ ಮನೆಗೆ ಬಂದಿದ್ದರು, ಹಬ್ಬ ಎಲ್ಲ ಪೂರೈಸಿ
ಏನು ಹೇಳಿದ್ರು?
ಕಡಲ ತೀರಕ್ಕೆ ಹೋಗ್ಬೇಕು ಪ್ಲೀಸ್.
ನೆಕ್ಸ್ಟ್ ಗುಜರಾತಿಗೆ ಹೋದರೆ ಗುಜರಾತಿಗೆ ಕರ್ಕೊಂಡು ಹೋಗ್ತೆ ಅಂತ ಹೇಳಿದ್ರು. ನೆಕ್ಸ್ಟ್ ಏಪ್ರಿಲಲ್ಲಿ ಬರೋದು. ಯಾವಾಗಲೂ ಹೀಗೆ ಡ್ಯೂಟಿಗೆ ಹೋಗ್ತಿದ್ರು, ಬರ್ತಿದ್ರು. ಒಂದು ಭಯ ಅಂದ್ಕೊಂಡಿರಲಿಲ್ಲ, ಬಟ್ ಇದು ಆಲ್ ಆಫ್ ಸಡನ್ ಒಮ್ಮೆಲೆ ಒಮ್ಮೆಲೆ ವಿಷಯ ಗೊತ್ತಾಗಿದ್ದು.
ಸರ್, ಅಲ್ಲಿ ಕೊನೆಯದಾದ್ರೆ ಕ್ಲೋಸ್ ಮಾಡಿ ಸರ್. ಸ್ವಯಂ ಸೇವಕರು ಕೊನೆಯದಾದ್ರೆ ಕ್ಲೋಸ್ ಮಾಡಿಬಿಡಿ. ಎಲ್ಲ ಉಳಿದವರೆಲ್ಲರನ್ನ ಸಹ ಅಲ್ಲಿ
ಪ್ರತಿ ಪ್ರತಿದಿನ ಕಾಲ್ ಮಾಡ್ತಿದ್ರಾ?
ಪ್ರತಿದಿನ ಕಾಲ್ ಮಾಡ್ತಿದ್ರು, ಒಂದು ದಿನನೂ ಕಾಲ್ ಮಾಡಿಲ್ಲ ಅಂದ್ಕೊಂಡಿಲ್ಲ.
ಸಮುದ್ರ ತೀರಕ್ಕೆ ಬರ್ಲಿಕ್ಕೆ ಹೇಳಬೇಕು. ಅಲ್ಲಿ ಕೊನೆಯ ಮಾಡಿ ಸರ್. ಕ್ಯೂ ಅನ್ನು ಎಂಡ್ ಮಾಡಿ. ಓಕೆ, ಮುಗಿಲಿ ಮುಗಿಲಿ ಕ್ಯೂ ಮುಗಿಲಿ ಸರ್.
ಅವ್ರಿಗೆ ಐದು ನಿಮಿಷ ಫ್ರೀ ಇದ್ದರೂ ನಂಗೆ ಕಾಲ್ ಮಾಡೋರು.
ಓಕೆ,
ಬಟ್ ನಿನ್ನ ಮಂಗಳವಾರ ಒಂದು ಒಂದು ಚೂ ಕಾಲ್ ಬಂದೇ ಇಲ್ಲ. ನಂಗೆ ಆವಾಗಲೇ ಭಯ ಆಗ್ಲಿಕ್ಕೆ ಸ್ಟಾರ್ಟ್ ಆಯ್ತು, ಏನಾದರೂ ಸಮಸ್ಯೆ ಆಗಿರ್ಬೋದು.
ಒಂದು ಐವತ್ತಕ್ಕೆ ಸರಿಯಾಗಿ ಕ್ಲೋಸ್ ಮಾಡ್ತೇವೆ.
ಫೋನ್ ಸ್ವಿಚ್ ಆಫ್ ಆಯಿತು, ಆಮೇಲೆ ಆನೇ ಆಗಿಲ್ಲ.
ಒಂದು ಐವತ್ತಕ್ಕೆ ಸರಿಯಾಗಿ
ನಿಮ್ಮ ನಿಮ್ಮ ಗಮನಕ್ಕೆ ಯಾವಾಗ ಬಂತು?
ಬೇಸರ ಮಾಡ್ಕೊಳ್ಳೋದು ಬೇಡ ಪ್ಲೀಸ್.
ನಂಗೆ ರಾತ್ರಿ ಗೊತ್ತಾಯಿತು ಗ್ಯಾರ ಮರಾಠದ ಗಾಡಿ ಬಿದ್ದಿದೆ ಅಂದ್ಕೊಂಡು. ಅದು ಅಲ್ಲಿ ಇರುವವ್ರು ನಮ್ಮವರೇ ಅಂದ್ಕೊಂಡು ಗೊತ್ತು, ಬಟ್ ನನ್ನವ್ರು ಇರ್ತಾರಂತ ನಾನು ಅಂದ್ಕೊಂಡಿರಲಿಲ್ಲ. ಎಂತ ಮಾಡೋದು, ಅವ್ರು ಇನ್ನೂ ಬದುಕಬೇಕಿತ್ತು, ಅವ್ರು ಇನ್ನೂ ಜೀವಿಸಬೇಕಿತ್ತು.
ಇನ್ನು ಎಷ್ಟು ವರ್ಷ ಡ್ಯೂಟಿ ಇದು ಸರ್ವಿಸ್?
ನಾಲ್ಕು ವರ್ಷ ಆಯ್ತು ಅಷ್ಟೇ.
ಅಶೋಕಣ್ಣ, ಸ್ವಲ್ಪ ಜಾಗ ಬಿಡಿ ಅಲ್ಲಿ.
ಆಮೇಲೆ ರಿಟೈರ್ಡ್ ಆಗಿ ಬರ್ತೇನೆ. ಅದೇ ನಾವು ಮಾತಾಡ್ತಿದ್ದದ್ದು ಅವ್ರು ಹೋಗುವಾಗ, ನಾನು ರಿಟೈರ್ಡ್ ಆಗಿ ಬರ್ತೆ, ಆಮೇಲೆ ಪೊಲೀಸ್ ಕೆಲಸ ಸೇರ್ತೆ, ಒಟ್ಟಿಗಿರುವ, ಮನೆ ಕಟ್ಟುವ ಎಲ್ಲ.
ಮೇಡಮ್, ಸಹಾಯಕ ಪೊಲೀಸ್ ಆಯುಕ್ತರಾದಂಥ ಬೆಳ್ಳಿಯಪ್ಪ ಜೊತೆಯಲ್ಲಿ ಅವರ ತಂಡ, ತಾಲೂಕ್ ಪಂಚಾಯತ್ನ ತಂಡ ಎಲ್ಲ ನಮ್ಮ ಜೊತೆ ಇದೆ. ಲೋಕಸಭಾ ಸದಸ್ಯರಾದಂಥ ಕೋಟ ಶ್ರೀನಿವಾಸ ಪೂಜಾರಿ ಅವರು, ಮಾಜಿ ಲೋಕಸಭಾ ಸದಸ್ಯರಾದಂಥ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ನಮ್ಮೊಂದಿಗಿದ್ದಾರೆ. ದಯಮಾಡಿ ದಾರಿಯನ್ನು ಬಿಡಿ, ಅವಕಾಶವನ್ನ ಕಲ್ಪಿಸಿಕೊಡಿ.
ಯೋಧನನ್ನ ನೆನಪಿಸಿಕೊಳ್ಳುವಂತಹ ಕಾರ್ಯಕ್ರಮ ಇದು, ಭಾವಪೂರ್ಣವಾದಂತಹ ಕಾರ್ಯಕ್ರಮ. ಇದೇ ಶಾಲೆಯಲ್ಲಿ ಓದಿ ಆಟವಾಡಿ ತಾನೊಬ್ಬ ಸೈನಿಕನಾಗಬೇಕೆನ್ನುವ ಕನಸನ್ನ ಕಂಡು ಹದಿಮೂರು ವರ್ಷಗಳ ಕಾಲ ಸೈನಿಕನಾಗಿ ಸೇವೆಯನ್ನು ಸಲ್ಲಿಸಿ ಅವರನ್ನ ನೆನಪಿಸಿಕೊಳ್ತೇವೆ. ಅತ್ಯಂತ ವಿನೀತ ಭಾವದಿಂದ ಗೌರವವನ್ನ ಸಲ್ಲಿಸ್ತಾ ಇದ್ದೇವೆ. ಸಕಲ ಸರ್ಕಾರಿ ಗೌರವಗಳು ಸಲ್ಲಿಕೆಯಾಗಲಿಕ್ಕಿದೆ, ಅದು ಕಡಲ ತೀರದಲ್ಲಿ. ಇಂದು ನಾವಿಲ್ಲಿ ಸಾರ್ವಜನಿಕರ ಅಂತಿಮ ದರ್ಶನಕ್ಕಾಗಿ ಇದನ್ನು ಏರ್ಪಡಿಸಿಕೊಂಡಿದ್ದೇವೆ. ರಾಷ್ಟ್ರದ ವರ್ಷಗಳ ಹಿಂದೆ ಭಾರತೀಯ ಸೇನೆಯನ್ನ ಸೇರಿ ಹವಲ್ದಾರ್ ಹುದ್ದೆಗೆ, ಇದೀಗ ಹವಲ್ದಾರ್ ಹುದ್ದೆಯಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ ಸರ್. ನಮ್ಮ ದಯಮಾಡಿ ದಯಮಾಡಿ ಫ್ಯಾಮಿಲಿಗೆ ವಿಶೇಷವಾದ ಅವಕಾಶವನ್ನು ಈ ಒಂದು ಕಾರ್ಯದಲ್ಲಿ ಜಿಲ್ಲಾಡಳಿತ ಕಳೆದ ಎರಡು ದಿನಗಳಿಂದ ನಮ್ಮೊಂದಿಗಿದ್ದು ಸಹಕಾರವನ್ನು ನೀಡಿದೆ. ಸಕಲ ಗೌರವವನ್ನ ಸಲ್ಲಿಸಿಕೊಳ್ತೇವೆ. ಅನು ನಮ್ಮ ಹೆಮ್ಮೆ. ಈ ಶಾಲೆಯಲ್ಲಿ ಓದಿದಂತ
शहीद को सलामी देगा। सलामी चल। बाजू चल।
ದಯಮಾಡಿ ಮನೆ ಹತ್ತಿರ ಹೋಗಿ ಕಾರನ್ನು ತೆಗೆದುಕೊಂಡು ಹೋಗಿ ಅವರ ಫ್ಯಾಮಿಲಿ ಅತಿಥಿಗಳು ಅತಿಥಿಗಳು ಈಗ ಮಾಜಿ ಸೈನಿಕರು ಗೌರವವನ್ನ ಸಲ್ಲಿಸಿದ ಬಳಿಕ ನಮ್ಮ ಜೊತೆ ಲೋಕಸಭಾ ಸದಸ್ಯರಿದ್ದಾರೆ, ಮಾಜಿ ಲೋಕಸಭಾ ಸದಸ್ಯರಿದ್ದಾರೆ, ಬೀಜಾಡಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು ಮತ್ತು ಸದಸ್ಯರಿದ್ದಾರೆ, ಜೊತೆಯಲ್ಲಿ ಅಧಿಕಾರಿ ಬಂಧುಗಳಿದ್ದಾರೆ, ಜಿಲ್ಲಾ ಮಟ್ಟದ ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು, ಸ್ಕೌಟ್ ಗೈಡ್ಸ್ ಸೇವಾದಳದ ವಿದ್ಯಾರ್ಥಿಗಳು ನಮ್ಮ ಜೊತೆ ಇದ್ದಾರೆ, ಶಾಲಾ ಮಕ್ಕಳು ನಮ್ಮ ಜೊತೆ ಇದ್ದಾರೆ.
ಜೊತೆಯಲ್ಲಿ ಸತ್ಯಜಿತ್ ಸುರತ್ಕಲ್ ಅವರು ಸಹ ನಮ್ಮ ಜೊತೆ ಇದ್ದಾರೆ. ಎಲ್ಲರನ್ನ ಅಂತಿಮ ದರ್ಶನದಲ್ಲಿ ಪಾರ್ಥಿವ ಶರೀರವನ್ನ ವೀಕ್ಷಿಸುವಂತೆ ಅವಕಾಶಗಳನ್ನ ಕಲ್ಪಿಸಲಾಗಿದೆ. ಮಾಧ್ಯಮದ ಬಂಧುಗಳಿದ್ದಾರೆ. ಇಲ್ಲಿ ಸೇನಾ ನೇಮಕಾತಿಯ ಬಗ್ಗೆ ಒಂಬತ್ತು ತಿಂಗಳ ಕಾಲ ವಿಶೇಷ ಟ್ರೈನಿಂಗ್ ಅನ್ನ ಪಡಿತಾರೆ, ದೆಹಲಿಯಲ್ಲಿ ಸೇರ್ತಾರೆ. ನಮ್ಮ ಮಾಜಿ ಸಂಸದರು, ಮಾಜಿ ಮೀನುಗಾರಿಕಾ ಸಚಿವರು, ಜೊತೆಯಲ್ಲಿ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಮಾಜಿ ಅಧ್ಯಕ್ಷ ಅಂತ ಗೌರವಾನ್ವಿತ ಜಯಪ್ರಕಾಶ್ ಹೆಗಡೆಯವರು ಪಾರ್ಥಿವ ಶರೀರವನ್ನು ವೀಕ್ಷಿಸಿದ್ದಾರೆ, ಗೌರವವನ್ನ ಸಲ್ಲಿಸಿದ್ದಾರೆ. ಜೊತೆಯಲ್ಲಿ ಕೋಟ ಶ್ರೀನಿವಾಸ ಪೂಜಾರಿಯವರು ನಮ್ಮ ಸಂಸದರು, ಮಾಜಿ ಸೇವೆಯನ್ನು ಸಲ್ಲಿಸಿದವರು, ಅವರು ಸಹ ಪಾರ್ಥಿವ ಶರೀರಕ್ಕೆ ವೀಕ್ಷಿಸ್ತಾ ಗೌರವವನ್ನು ಸಲ್ಲಿಸ್ತಾ, ಶಾಸಕರಾದಂಥ ಗೌರವಾನ್ವಿತ ಗೋಪಾಲ್ ಪೂಜಾರಿ ಅವರು ಸಹ ಪಾರ್ಥಿವ ಶರೀರವನ್ನು ವೀಕ್ಷಿಸ್ತಾ ಗೌರವ ವಂದನೆ ಸಲ್ಲಿಸ್ತಾ ಸಾಗಿ ಹೋಗ್ತಾ ಇದ್ದಾರೆ. ಸರ್ ನೋಡಿ, ಚಪ್ಪಲ್ ಕಳಚೋದು ಬೇಡ ಪ್ಲೀಸ್, ಚಪ್ಪಲ್ ಕಳಚೋದು ಬೇಡ, ನಿಮ್ಮ ಪಾದರಕ್ಷೆಯನ್ನ ಕಳಚೋದು ಬೇಡ ಪ್ಲೀಸ್. ಸಾಲಿನಲ್ಲಿ ಕಾಯ್ತಾ ಇದ್ದಾರೆ. ಇದು ಮುಗಿದ ತಕ್ಷಣ ನೀವು ದಯಮಾಡಿ ಎಲ್ಲರೂ ಸಹ ಬೀಜಾಡಿ ಸಮುದ್ರ ತೀರದಲ್ಲಿ ಅಲ್ಲಿ ಈಗಾಗಲೇ ಸಕಲ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ, ಅಲ್ಲಿಗೆ ತಾವೆಲ್ಲರೂ ಸಹ ತೆರಳಬೇಕು. ಕುಂದಾಪುರದ ಶಾಸಕರು ಅವ್ರನ್ನ ಸಹ ಗುರುತಿಸಿಕೊಳ್ತೇವೆ. ಅವರ ಆಪ್ತ ಸಹಾಯಕರು ನಮ್ಮ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ, ಅವ್ರನ್ನ ಗುರುತಿಸಿಕೊಳ್ತೇವೆ. ನಮ್ಮ ಎಲ್ಲ ಈ ಕಾರ್ಯಕ್ರಮದ ಯಶಸ್ಸಿನ ಹಿಂದೆ ಅಶೋಕ್ ಪೂಜಾರಿ ಅವರ ನೇತೃತ್ವದಲ್ಲಿ ಹಗಲಿರುಳು ಕೆಲಸ ಮಾಡಿದಂತ ಯುವಕರ ತಂಡಕ್ಕೆ ನಾವು ಆಭಾರಿಯಾಗಿದ್ದೇವೆ. ನಮಗೆ ಬೇಕಾದ್ರೆ ಸೈನ್ಯದ ಒಂದಷ್ಟು ಮಂದಿಯ ಜವಾಬ್ದಾರಿ ಮತ್ತು ಕರ್ತವ್ಯದೊಂದಿಗೆ ಅತ್ಯಂತ ನಾವೆಣಿಸಿದ ಸಮಯದಲ್ಲಿ ಇಲ್ಲಿಗೆ ಬಂದು ಅದನ್ನು ನಮಗೆ ಒಪ್ಪಿಸಿದಂತ ಗೌರವಾನ್ವಿತ ಲೆಫ್ಟಿನೆಂಟ್ ಕರ್ನಲ್ ಗುರುವೇಂದ್ರ ಸಿಂಗ್ ಅವರ ಸೇವೆಯನ್ನ ಸ್ಮರಿಸಿಕೊಡ್ತೇವೆ. ಅದೇ ರೀತಿ J C O Shankar Gowda, colonel Dinesh Yadav sir ಅವ್ರನ್ನ ಸಹ ಗುರುತಿಸಿಕೊಳ್ತೇವೆ. ಈ ಒಂದು ಯೋಧನನ್ನ ಕಳೆದುಕೊಂಡ ದುಃಖದಲ್ಲಿ ಇಡೀ ಕುಟುಂಬ ಮರುಗಿದೆ, ಇಡೀ ಊರಿಗೆ ಊರೇ ಹಂಬಲ ಮರುಗಿದೆ. ಇದಕ್ಕೆ ಕಾರಣ ನಮ್ಮೂರಿನ ಹೆಮ್ಮೆಯ ಯೋಧನೊಬ್ಬನ ಸಾವನ್ನ ನಾವು ಪಡ್ಕೊಂಡಿದ್ದೇವೆ. ಅದು ದೇಶಕ್ಕಾಗಿ ಎನ್ನುವ ಮಾತುಗಳನ್ನ ಹೇಳ್ತಾ ಅವರ ಕುಟುಂಬಿಕರು ದಯಮಾಡಿ ಅಕ್ಕಪಕ್ಕದಲ್ಲಿ ಆಸನದಲ್ಲಿ ಆಸೀನರಾಗಿ ಕುಳಿತುಕೊಳ್ಳುವಂತ ವ್ಯವಸ್ಥೆಯನ್ನ ಮಾಡಿಕೊಡ್ಬೇಕಾಗಿ. ಅಲ್ಲೇ ಕೂತ್ಕೊಳ್ಳಿ ಸರ್, ಅಲ್ಲೇ ಕುರ್ಚಿ ವ್ಯವಸ್ಥೆ ಮಾಡಿ. ಕಾರ್ತಿಕ್ ಅವ್ರೆ, ಅಲ್ಲೇ ಕೊಡಿ ಅವರಿಗೆ, ಸೈಡ್ ಕೊಡಿ ಯಾರು.
ಅವ್ರು ಅಲ್ಲೇ ನಿಂದಿರ್ಲಿ, ನೀವು ನೆಕ್ಸ್ಟ್ ಬರ್ರಿ. ಅವ್ರು ಅಲ್ಲೇ ನಿಂದಿರ್ಲಿ, ನೆಕ್ಸ್ಟ್ ಬರ್ರಿ.
ತಡಿ, ಬನ್ನಿ.
ನಿಮ್ಮ
ಬನ್ನಿ ಬನ್ನಿ ಸಾಕು.
ನಿಮ್ಮ ಪತಿ ಈ ದೇಶಕ್ಕಾಗಿ ಪ್ರಾಣವನ್ನಿಟ್ಟಿದ್ದಾರೆ. ನೀವು ಮಾತಾಯಿಯಾಗಿ ಗುರುತಿಸಿಕೊಂಡಿದ್ದೀರಿ. ನಿಮ್ಮನ್ನ ಇಡೀ ಜಿಲ್ಲೆ, ಇಡೀ ರಾಜ್ಯ, ಇಡೀ ದೇಶ ನಿಮ್ಮನ್ನ ಗುರುತಿಸ್ತಾ ಇದೆ. ನೀವು ಮಾತಾಯಿಯಾಗಿ ಗುರುತಿಸಿಕೊಂಡಿದ್ದೀರಿ.
ಅಲ್ಲೇ ನಿಲ್ಸ್ಕೊಂಬೇಡ, ನಿಂತ್ಕೊಂಬಕತ್ತಿಲ್ಲ.
ಈ ನಿಮ್ಮ ದುಃಖದಲ್ಲಿ ಇಡೀ ಊರಿಗೆ ಊರೇ ಭಾಗಿಯಾಗಿದೆ. ಅದು ಹೆಮ್ಮೆ ಇದ್ದೇವೆ. ಆದರೆ ಸಾವಿರ ಸಾವಿರ ವರ್ಷಗಳವರೆಗೂ ಈ ಸೈನಿಕನ ನೆನಪು ನಮ್ಮೂರಲ್ಲಿ ಶಾಶ್ವತವಾಗಿ ಉಳಿತದೆ ಎನ್ನುವ ನೆನಪು ನಮ್ಮೊಂದಿಗಿದೆ.
ಬನ್ನಿ ಬನ್ನಿ ಶಿವ, ಅವ್ರು ಕುಳಿಸಿ. ಬನ್ನಿ ಬನ್ನಿ ಅಮ್ಮ, ಬನ್ನಿ ಅಮ್ಮ, ಬನ್ನಿ ಬನ್ನಿ, ಅಲ್ಲಿ ಕೂತ್ಕೊಳ್ಳಿ, ಬನ್ನಿ. ಅಲ್ಲ, ಚೇರ್, ಫ್ಯಾಮಿಲಿ ಚೇರ್ ಕೊಡಿ ಅಲ್ಲಿ.
ಮನೆಯವರು ಅಂತಿಮ ದರ್ಶನವನ್ನು ಪಡಿತಾ ಇದ್ದಾರೆ. ದಯವಿಟ್ಟು ನಮಗೆ ಸಹಕರಿಸಬೇಕು ಎಲ್ಲರೂ ಸಹ. ಇಲ್ಲಿ ಹೊರಗ ಅಂತ ಆಂಜನೇಯ ಪಾಟೀಲ್, ಸಂತೋಷ್ ಎಚ್ ಪಿ, ಪ್ರದೀಪ್ ಮುಳುವಳ್ಳಿ ಅವರನ್ನ ಸಹ ಗುರುತಿಸಿಕೊಳ್ತಾ ಇದ್ದೇನೆ. ಈ ಒಂದು ಯೋಧನನ್ನ ಕಳೆದುಕೊಂಡ ದುಃಖದಲ್ಲಿ ಇಡೀ ಕುಟುಂಬ ಮರುಗಿದೆ, ಇಡೀ ಊರಿಗೆ ಊರೇ ಮಮ್ಮಲ ಮರುಗಿದೆ. ಇದಕ್ಕೆ ಕಾರಣ ನಮ್ಮೂರಿನ ಹೆಮ್ಮೆಯ ಯೋಧನೊಬ್ಬನ ಸಾವನ್ನ ನಾವು ಪಟ್ಕೊಂಡಿದ್ದೇವೆ. ಅದು ದೇಶಕ್ಕಾಗಿ ಎನ್ನುವ ಮಾತುಗಳನ್ನ ಹೇಳ್ತಾ ಅವರ ಕುಟುಂಬಿಕರು ದಯಮಾಡಿ ಅಕ್ಕಪಕ್ಕದಲ್ಲಿ ಆಸನದಲ್ಲಿ ಆಸೀನರಾಗಿ ಕುಳಿತುಕೊಳ್ಳುವಂತ ವ್ಯವಸ್ಥೆಯನ್ನ ಮಾಡಿಕೊಡ್ಬೇಕಾಗಿ. ಅಲ್ಲೇ ಕೂತ್ಕೊಳ್ಳಿ ಸರ್, ಅಲ್ಲೇ ಕೂರಿಸುವ ವ್ಯವಸ್ಥೆ ಮಾಡಿ. ಕಾರ್ತಿಕ್ ಕುಂದರ್ ಅಲ್ಲೇ ಕೊಡಿ ಅವರಿಗೆ, ಸೈಡ್ ಕೊಡಿ ಚೇರನ್ನ. ನಿಮ್ಮ ನಿಮ್ಮ ಪತಿ ಈ ದೇಶಕ್ಕಾಗಿ ಪ್ರಾಣವನ್ನಿಟ್ಟಿದ್ದಾರೆ. ನೀವು ಮಾತಾಯಿಯಾಗಿ ಗುರುತಿಸಿಕೊಂಡಿದ್ದೀರಿ. ನಿಮ್ಮನ್ನ ಇಡೀ ಜಿಲ್ಲೆ, ಇಡೀ ರಾಜ್ಯ, ಇಡೀ ದೇಶ ನಿಮ್ಮನ್ನ ಗುರುತಿಸ್ತಾ ಇದೆ. ನೀವು ಮಾತಾಯಿಯಾಗಿ ಗುರುತಿಸಿಕೊಂಡಿದ್ದೀರಿ. ಈ ನಿಮ್ಮ ದುಃಖದಲ್ಲಿ ಇಡೀ ಊರಿಗೆ ಊರೇ ಭಾಗಿಯಾಗಿದೆ. ಅದು ಹೆಮ್ಮೆಯಿಂದ, ಗೌರವದಿಂದ. ಒಬ್ಬ ಸೈನಿಕನನ್ನ ನಾವು ಕಳೆದುಕೊಂಡಿದ್ದೇವೆ. ಆದರೆ ಸಾವಿರ ಸಾವಿರ ವರ್ಷಗಳವರೆಗೂ ಈ ಸೈನಿಕನ ನೆನಪು ನಮ್ಮೂರಲ್ಲಿ ಶಾಶ್ವತವಾಗಿ ಉಳಿತದೆ ಎನ್ನುವ ನೆನಪು ನಮ್ಮೊಂದಿಗಿದೆ. ಮನೆಯವರು ಅಂತಿಮ ದರ್ಶನವನ್ನು ಪಡಿತಾ ಇದ್ದಾರೆ. ದಯವಿಟ್ಟು ನಮಗೆ ಸಹಕರಿಸಬೇಕು ಎಲ್ಲರೂ ಸಹ. ಇಲ್ಲಿ ಹೊರಗ ಸ್ವಲ್ಪ ಸರ್, ಕಾರ್ತಿಕ್ ಸರ್ ಈ ಕಡೆ ಬನ್ನಿ ಸರ್. ದಯಮಾಡಿ ಹಿಂಭಾಗದಲ್ಲಿದ್ದವರು ಸ್ವಲ್ಪ ವೇಕೇಟ್ ಮಾಡಿ ಸರ್, ಪ್ಲೀಸ್ ಸರ್. ಪಾಸ್ ಮಾಡಿ ಬೇಗ ಸರ್. ದಯಮಾಡಿ ಡಿಪಾರ್ಟ್ಮೆಂಟು ಫ್ಯಾಮಿಲಿ ಬಿಟ್ಟು ದಯಮಾಡಿ ಉಳಿದವರೆಲ್ಲ ಒಮ್ಮೆ ಹೊರಗೋಗುವ ಸರ್. ಆದಷ್ಟು ಬೇಗನೆ ಅಂತಿಮ ದರ್ಶನವನ್ನ ನಾವು ಮುಗಿಸ್ಕೊಳ್ಬೇಕು. ಸಾವಿರಾರು ಜನ ಅಂತಿಮ ದರ್ಶನದಲ್ಲಿ ಭಾಗವಹಿಸ್ತಾ ಇದ್ದಾರೆ. ದಯಮಾಡಿ ಬೇಗ ಕುಟುಂಬದವರು ಮತ್ತು ಪೊಲೀಸ್ ಅಧಿಕಾರಿಗಳನ್ನ ಬಿಟ್ಟು, ನಮ್ಮ ಜನಪ್ರತಿನಿಧಿಗಳನ್ನ ಬಿಟ್ಟು ಉಳಿದವರು ದಯಮಾಡಿ ಹೊರಭಾಗಕ್ಕೆ ತೆರಳುವಂತೆ ವಿನಂತಿಸ್ತೇವೆ ಸರ್. ಒಂದೇ ಗೇಟ್ ಒಳಬಿಡಿ. ಈ ಮೇನ್ ಗೇಟ್ ಕ್ಲೋಸ್ ಮಾಡಿ sir, please. Main gate close ಮಾಡಿ. ಎರಡು ಕಡೆ ನಾವು ವ್ಯವಸ್ಥೆ ಮಾಡಿದ್ದೇವೆ. ನಿಮ್ಮ ಎಡಭಾಗದಲ್ಲಿ ಒಳಭಾಗ ಬರಬೇಕು. ಕಳೆದ ಎರಡು ದಿನಗಳಿಂದ ಈ ಜಿಲ್ಲೆಯ, ಈ ರಾಜ್ಯದ ಮಾಧ್ಯಮ, ಮುದ್ರಣ ಮತ್ತು ದೃಶ್ಯ ಮಾಧ್ಯಮದ ಬಂಧುಗಳು ನಮ್ಮೊಂದಿಗಿದ್ದಾರೆ. ಸುದ್ದಿಗಳನ್ನ ನೇರವಾಗಿ ಇಲ್ಲಿಂದಲೇ ಪ್ರಸಾರ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಸಹ ನಮ್ಮ ಬೀಜಾಡಿ ಗೋಪಾಡಿ ಗ್ರಾಮಸ್ಥರ ಪರವಾಗಿ ವಿಶೇಷವಾದ ವಂದನೆಗಳನ್ನ ಸಲ್ಲಿಸ್ತೇವೆ, ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ಒಂದು ನಮ್ಮೂರಿನ ವೀರ ಯೋಧನನ್ನ ಕಳೆದುಕೊಂಡು ಇಡೀ ಊರಿಗೆ ಊರೇ ದುಃಖ ಸಾಗರದಲ್ಲಿ ಮುಳುಗಿದೆ. ಆದರೆ ತಾನು ಕಲಿತ ಶಾಲೆಯಲ್ಲೇ ಅಂತಿಮ ವಿಧಿವಿಧಾನವನ್ನ ಇಲ್ಲಿ ಪಾರ್ಥಿವ ಶರೀರದ ವೀಕ್ಷಣೆಗೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಇದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಂತ ನಮ್ಮ ಬೀಜಾಡಿ ಪ್ರೌಢಶಾಲೆಯ ಎಸ್ ಡಿ ಎಂ ಸಿ ಆದ ವಂದನೆಗಳನ್ನ ಸಲ್ಲಿಸ್ತೇವೆ. ತಕ್ಷಣವಾಗಿ ವಿದ್ಯಾರ್ಥಿಗಳು ಪಾರ್ಥಿವ ಶರೀರವನ್ನು ನೋಡಿ ಹೊರಭಾಗಕ್ಕೆ ತೆರಳಬೇಕು. ಮುಂದೆಯೂ ಸಹ ತಾವು ಸೈನಿಕರಾಗುವ ಕನಸನ್ನ ಕಾಣಬೇಕು ಎನ್ನುವ ಉದ್ದೇಶದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಅನುಮತಿಯ ಮೂಲಕವಾಗಿ ಎಲ್ಲ ವಿದ್ಯಾರ್ಥಿಗಳನ್ನ ದಯಮಾಡಿ ದಯಮಾಡಿ ಹಿಂಭಾಗದಲ್ಲಿ ಎಲ್ಲ sir, Joseph, Saint Joseph sir, ಎಲ್ಲ ಸಂಪೂರ್ಣವಾದಂತಹ ಕಾರ್ಯಕ್ರಮ, ನಮ್ಮೂರಿನ ಸೈನಿಕನಿಗೆ ಅಂತಿಮ ನಮನವನ್ನ ಸಲ್ಲಿಸುವಂತಹ ಕಾರ್ಯಕ್ರಮ. ಎಲ್ರಿಗೂ ಅವಕಾಶವನ್ನ ಕಲ್ಪಿಸಲಾಗ್ತದೆ. ಅತ್ಯಂತ ಸರಳವಾಗಿ ಸುಂದರವಾಗಿ ವ್ಯವಸ್ಥೆಯನ್ನ ಮಾಡಿಕೊಂಡಿದ್ದೇವೆ. ಎಲ್ಲರೂ ಸಹ ಯಾವುದೇ ಕಾರಣಕ್ಕೆ ನೂಕು ನುಗ್ಗಲಾಗದೆ ನಾವು ಕಳೆದುಕೊಂಡಂತ ನಮ್ಮೂರಿನ ಹೆಮ್ಮೆಯ ಯೋಧ ಅನೂಪ್ ಪಡೆದು ನಾವು ಮುಂದಕ್ಕೆ ಸಾಗೋಣ. ಆದಷ್ಟು ಬೇಗನೆ ಎಲ್ಲರೂ ಸಹ ಬೀಜಾಡಿಯ ಕಡಲ ತೀರದಲ್ಲಿ ಏರ್ಪಡಿಸಿಕೊಂಡಂತ ಶವ ಸಂಸ್ಕಾರಕ್ಕೆ ಸಕಲ ರೀತಿಯ ಸಿದ್ಧ. ಕೊನೆಯದಾಗಿ ನೇರವಾಗಿ ಕಡಲ ತೀರಕ್ಕೆ ಸಾಗಲಿಕ್ಕಿದ್ದೇವೆ. ಎಲ್ಲರಿಗೂ ಸಹ ಒಂದೇ ಮಾತಿನಲ್ಲಿ ವಂದನೆಗಳನ್ನ.
ಇವಾಗ ಬೆಳಗ್ಗೆ ಮೆರವಣಿಗೆ ಮುಖೇನ ಬಂದು ಇಲ್ಲಿ ಈಗ ನಾವು ಅಂತಿಮ ದರ್ಶನವನ್ನು ವ್ಯವಸ್ಥೆ ಮಾಡಿದ್ವಿ ಸ್ಕೂಲಲ್ಲಿ. ಈಗ ಅವನು ಆಡಿ ಬೆಳೆದಿರ್ತಕ್ಕಂಥ ಸಮುದ್ರ ತೀರದಲ್ಲಿ ಈಗ ಅಂತಿಮ ಸಂಸ್ಕಾರ ಮಾಡಬೇಕಂತ ನಿನ್ನೆ ಊರಿನವರೆಲ್ಲ ಸೇರಿ ತೀರ್ಮಾನ ಮಾಡಿ.
ಎಲ್ಲರೂ ಸಹ ದಯಮಾಡಿ ಎಲ್ಲರೂ ಸಹ ನೇರವಾಗಿ ಕಡಲ ತೀರಕ್ಕೆ ಹೋಗಬೇಕು. ನಮ್ಮ ಜೊತೆ ನಮ್ಮ ಜಿಲ್ಲಾಡಳಿತ, ತಾಲೂಕು ಆಡಳಿತ ನಮ್ಮ ಜೊತೆ ಇದೆ.
ಅದೇ ರೀತಿ ನಮ್ಮ ಏನು ಸಂಪ್ರದಾಯ ಇದೆ, ಬಿಲ್ಲವ ಸಮುದಾಯದ ಸಂಪ್ರದಾಯ, ಆ ಸಂಪ್ರದಾಯದಂತೆ ಅವ್ರಿಗೆ ಅಂತಿಮ ಸಂಸ್ಕಾರ ಮಾಡ್ತೀವಿ ಈಗ. ಅದಕ್ಕೆ ಊರಿನವರು ಎಲ್ಲರೂ ಸಹ ಸಹಕಾರ ಕೊಟ್ಟಿದ್ದಾರೆ.
ಗೌರವಾನ್ವಿತ ಸಹಾಯಕ ಆಯುಕ್ತರಾದ ಮಹೇಶ್ ಸರ್, ತಹಶೀಲ್ದಾರ್ ಗೋಪಾಲಕ್ಷ್ಮಿ ಮೇಡಮ್ ಮತ್ತೆ
ಸರಿ ಸರಿ ಸರಿ. ಅಶೋಕ್ ಪೂಜಾರಿ, ಬಿಲ್ಲವ ಸಮಾಜದ ಅಧ್ಯಕ್ಷರು.
ಹದಿಮೂರು ವರ್ಷ ಸರ್ವಿಸ್ ಮಾಡಿದ್ದಾರೆ.
ಏನ್
ಸರ್ಕಾರನೇ ಯೋಚನೆ ಮಾಡಿ ಅದಕ್ಕೆ ಏನಾದ್ರು ಸೌಕರ್ಯ ಕೊಡಬೇ ಕೊಡಲೇಬೇಕು.
ಹೌದು, ಏನೂ ಇಲ್ಲ,
ಯಾಕಂದ್ರೆ ಅವರಿಗೆ ಮನೆ ಮಠ ಏನೂ ಇಲ್ಲ.
ಕೊನೆಯ ನೋಡಿ ನೋಡಿ ಆದವರೆಲ್ಲ ದಯಮಾಡಿ ಕಡಲ ತೀರಕ್ಕೆ ಹೋಗ್ಬೇಕು.
ಏನೂ ಇಲ್ಲ. ಒಬ್ಬನೇ ಮಗ, ಒಬ್ಬ ಮಗನ್ನೂ ಕಳ್ಕಂಡು. ನನಗೆ
ಕ್ಲೋಸ್ ಮಾಡಿ ಸರ್.
ಸರ್ಕಾರದಿಂದ ಏನ್ ಕೇಳ್ತೀರಮ್ಮ?
ಸರ್
ನನಗೇನಾರು ಕೊಡ್ಕ ಸಹಾಯ ಕೊಡು,
ಕೊನೆಯದಾಗಿ ಕ್ಲೋಸ್ ಮಾಡಿ ಸರ್ ಪ್ಲೀಸ್.
ಹಾಂ, ಸರ್ಕಾರದ ಏನಾದ್ರು ಸಹಾಯ ಕೊಡ್ಕ ನಂಗೆ, ಕೊಡದೇ ಇದ್ರೆ ಗತಿ ಇಲ್ಲ.
ನಮ್ಮೊಂದಿಗೆ ಗೋಪಾಡಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸುರೇಶ್ ಶೆಟ್ಟಿ ಅವರಿದ್ದಾರೆ.
ಚಿಕ್ಕ ಮಗು ಇದೆ ಅವರಿಗೆ,
ಇದೀಗ ಅಂತಿಮ ದರ್ಶನವನ್ನ ಪಡ್ಕೊಳ್ಳಲಿದ್ದಾರೆ.
ಹೌದು, ಮಗು ಇತ್ತು.
ತುಂಬಾ ತುಂಬಾ ಕಷ್ಟಪಟ್ಟು ನಿಮ್ಮನ್ನ ನೋಡ್ಕೊಳ್ತಾ ಇದ್ರು.
ಬೇಗ ಕ್ಲೋಸ್ ಮಾಡಿ,
ಹೌದು
ಏನ್ ಹೇಳ್ತೀರಾ?
ಉಳಿದವರು ಅಲ್ಲಿಯೇ ಬರ್ತಾರೆ
ಹೌದು, ತುಂಬ ಕಷ್ಟ ಬಿಟ್ಟಿದ ನನ್ನ ಮಗ.
ಏನ್ ಹೇಳ್ತೀರಾ?
ನಾನು ಆ ಮಗನ ಸಂಕರ ತುಂಬ ಕಷ್ಟ ಬಿಟ್ಟಿದ್ದೆ ನಾನು.
ಸರ್.
ನನ್ನ ಹೊಟ್ಟೆ ಸಂಕಟ ಅದು
ಆಗ್ತಾ ಇಲ್ಲ, ಮಾತಾಡೋಕೆ ಆಗ್ತಾ ಇಲ್ಲ ಅವ್ರಿಗೆ, ಕಷ್ಟ ಆಗ್ತೈತೆ.
ಗೊತ್ತಿಲ್ಲ ನನಗೆ, ಸಂಕಟ ಆಗ್ತಿತ್ತು ನನ್ನ ಸಂಕಟ. ಆ ಸ್ವಾಮಿ ಪರಮಾತ್ಮ ಗೊತ್ತಿತ್ತು.
ಒಂದೇ ಹುಡುಗ ಪ್ರಯತ್ನ ಪಟ್ಟು ವೇದನಾಗಿದ್ದಾನೆ.
ಅಯ್ಯೋ. ಹ್ಞೂ.
ಮಾತಾಡ್ಲಿಕ್ಕೆ ಆಗುದಿಲ್ಲ ಅವ್ರಿಗೆ.
ಸರ್ಕಾರ ಅವರಿಗೆ ಗೊತ್ತು ಏನು ಸರ್ವಿಸ್ ಮಾಡಿದಾನಂತ. ಅವ್ನು ದೇಶಕ್ಕೋಸ್ಕರ ತುಂಬ ಹೋರಾಡಿದ್ದಾನೆ. ಅದಕ್ಕೆ ಸರ್ ಇಲ್ಲಿ ನಮ್ಮ ಅಧಿಕಾರಿಗಳಿಂದ ಮಾತಾಡಿಸಿ ಏನಾದ್ರು ಸರ್ಕಾರದಿಂದ ಅವ್ರಿಗೆ ಏನಾದ್ರು ಕೊಡಿಸ್ಬೇಕು. ಯಾಕಂದ್ರೆ ಆಲ್ರೆಡಿ ಅವನು ಜಮೀನು ತಗೊಂಡಿದ್ದಾನೆ, ಅದರಲ್ಲಿ ಮನೆ ಕಟ್ಟಬೇಕಂತ ಜಮೀನು ತಗೊಂಡಿದ್ದಾನೆ, ಅವನಿಗೆ ಕಟ್ಟಲಿಕ್ಕೆ ಸಾಧ್ಯವಾಗಿರಲಿಲ್ಲ. ಅದಕ್ಕೋಸ್ಕರ ಸುಮಾರು ಹೋರಾಡಿ ಇನ್ನೊಂದು ನಾಲ್ಕು ವರ್ಷ ಸರ್ವಿಸ್ ಮಾಡಿ ಅದನ್ನು ಮನೆ ಕಟ್ಟಬೇಕಂತ ಪ್ರಯತ್ನದಲ್ಲಿದ್ದ. ಸದ್ಯ ಅವನಿಗೆ ಅದು ಆಗಿಲ್ಲ. ದೇವರು ವಿಧಿ ಅವನ್ನ ತಗೊಂಡ್ಬಿಟ್ಟಿದೆ. ತಾಯಿ ಒಬ್ಬಳೇ ಇರೋದು, ಹೆಂಡತಿಗೆ ಅವನ ಕಡೆಯಿಂದ ಏನಾದ್ರು ಹೆಂಡತಿಗೆ ಏನಾದ್ರು ಗೌರವ ಸರ್ಕಾರದ ಪ್ರಕಾರ ಅವ್ರ ಹೆಂಡತಿಗೆ ಏನಾದ್ರು ಒಂದು ಕೆಲಸ ಕೊಡಿಸೋ ಸರ್ಕಾರ ಏನಾದ್ರು ವ್ಯವಸ್ಥೆ ಮಾಡ್ಬೇಕನ್ನೋದು ನಮ್ಮದು ಇದು.
ಆದಷ್ಟು ಬೇಗ ಬನ್ನಿ ಸರ್, ಕ್ಲೋಸ್ ಮಾಡಿ ಆದಷ್ಟು ಬೇಗ ಬನ್ನಿ. ಮುಕ್ತಾಯ Sir, attention please.
ಈಗ
ಅವ್ರು ಇರುವಂಥ ಮನೆ ಪರಿಸ್ಥಿತಿ.
ಎಲ್ಲ ನಮ್ಮ ಪ್ರಾಥಮಿಕ ಶಾಲೆಯಲ್ಲಿ ಎತ್ತರದಲ್ಲಿರುವಂತಹ ಎಲ್ಲ ಎಲ್ಲರನ್ನ ದಯಮಾಡಿ ಹೊರಭಾಗ ಕಳಿಸ್ತಾ ಇದ್ದೇವೆ.
ಇಲ್ಲ, ಅವ್ರು ಇವಾಗ ಅವರು ಅಕ್ಕನ ಮನೆಯಲ್ಲಿ ವಾಸವಾಗಿದ್ದಾರೆ. ಅವರಿಗೆ ಸ್ವಂತ ದೊಡ್ಡಮ್ಮನ ಮನೆಯಲ್ಲಿ ವಾಸವಾಗಿದ್ದಾರೆ. ಅವರಿಗೆ ವ್ಯವಸ್ಥೆ ಇಲ್ಲ. ಅವರಿಬ್ಬರು ಹೆಣ್ಮಕ್ಕಳಿಗೆ ಮದುವೆ ಮಾಡಿಸಿ ಕೊಟ್ಬಿಟ್ಟಿದ್ದಾರೆ.
ಎಲ್ಲರನ್ನ ಹೊರಭಾಗ ಕಳಿಸ್ತಾ ಇದ್ದೇವೆ, ಪ್ಲೀಸ್.
ಅವರೊಬ್ಬರೇ ಇರೋದು ಇವಾಗ, ಅವ್ರ ತಾಯಿ ಒಬ್ಬರೇ ಇರೋದು.
ರಿಕ್ವೆಸ್ಟ್ ಮಾಡ್ತಿದ್ದೇವೆ, ಎಲ್ಲರನ್ನ ಹೊರಭಾಗ ಕಳಿಸ್ತಾ ಇದ್ದೇವೆ.
ಅವ್ರಿಗೆ ಏನಾದ್ರು ಒಂದು ವ್ಯವಸ್ಥೆ ಸರ್ಕಾರದಿಂದ ಮಾಡಬೇಕಂತ. ನಮ್ಮ ಹೆಸರು ದಿನೇಶ್ ಪೂಜಾರಿ ಅಂತ. ಅವರ ಅನೂಪ್ ಪೂಜಾರಿ ಅವರ ಅಕ್ಕನ ಗಂಡ, ದೊಡ್ಡ ಅಕ್ಕನ ಗಂಡ.
ಪೊಲೀಸ್, ಆರ್ಮಿ ಮತ್ತೆ.